ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಏನ್ ಹೇಳಿದ್ದಾರೆ? ವಾಟ್ಸ್ಆಪ್ ಅಲ್ಲಿ ಬಂದಿರೋದೆಲ್ಲ ಸತ್ಯ ಇರಲ್ಲ, ಪೊಲೀಸರು ತನಿಖೆ ಮಾಡಿ ಕ್ರಮ ಕೈಗೊಳ್ತಾರೆ ಅಂತ ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆ ನೀಡಿದ್ದಾರೆ. bjp ಕಾರ್ಯಕರ್ತ ವಿನಯ್ ಸೂಸೈಡ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವರು ರಿಯಾಕ್ಟ್ ಮಾಡಿದ್ದಾರೆ.
ಸಂಬಂಧಪಟ್ಟ ಡಿಸಿಪಿ ಅವರು ತನಿಖೆ ಮಾಡ್ತಾರೆ. ತನಿಖೆ ಮಾಡಿದ ಮೇಲೆ ವರದಿನಲ್ಲಿ ಏನ್ ಬರುತ್ತೆ ನೋಡಿ, ಅದ್ರ ಮೇಲೆ ಕ್ರಮ ತಗೊಳ್ತೀವಿ.
ವಾಟ್ಸಪ್ ಅಲ್ಲಿ ಬಂದಿದ್ದ ಮೆಸೇಜ್ ಅಡ್ಮಿನ್ ಅನ್ನೋ ಕಾರಣಕ್ಕಾಗಿ ಎಫ್ಐಆರ್ ಮಾಡಿದ್ದಾರೆ.
ಇಲ್ಲ, ವಾಟ್ಸಪ್ ಅಲ್ಲಿ ಬಂದಿದ್ದು ಅನೇಕ ಸಂದರ್ಭದಲ್ಲಿ ವಾಟ್ಸಪ್ ಅಲ್ಲಿ ಬಂದಿದ್ದಾಗ್ಲಿ ಅಥವಾ ಯಾವುದೇ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಬಂದಿದ್ದಾಗ್ಲಿ ಸತ್ಯ ಇರೋದಿಲ್ಲ. ಅದನ್ನ ವೆರಿಫೈ ಮಾಡಬೇಕು. ವೆರಿಫೈ ಮಾಡಿ ಸತ್ಯ ಇದ್ರೆ ಅದಕ್ಕೇನು ಕ್ರಮ ತಗೋಬೇಕು ತಗೊಳ್ತೀವಿ.
ನಾನು ವಾಟ್ಸಪ್ ಅಡ್ಮಿನ್ ಅನ್ನೋ ಕಾರಣಕ್ಕಾಗಿ ಅವನ ಮೇಲೆ ಎಫ್ಐಆರ್ ದಾಖಲು ಮಾಡಿದ್ದಾರೆ.
ಇಲ್ಲ, ಕಾರಣ ಏನಾದ್ರೂ ಇರ್ಲಿ, ಅಂಥದ್ದೇನಾದ್ರೂ ಇನ್ವಾಲ್ವ್ಮೆಂಟ್ ಯಾರ್ದಾದ್ರೂ ಇದ್ರೆ ಅದನ್ನ ಪರಿಶೀಲನೆ ಮಾಡ್ತೀವಿ. ಅದು ತನಿಖೆ ಸಂದರ್ಭದಲ್ಲಿ ಬಂದೇ ಬರುತ್ತಲ್ಲ. ಎಫ್ಐಆರ್ ಆದ ತಕ್ಷಣ ತನಿಖೆ ಶುರು ಆಗ್ತದೆ, ತನಿಖೆ ಮಾಡ್ತಾರೆ. ಅದರಲ್ಲಿ ಬಂದಾಗ ಅದಕ್ಕೇನ್ ಕ್ರಮ ತಗೋಬೇಕು, ಯಾರೇ ಆದ್ರೂ ಕೂಡ ಅವ್ರ ಮೇಲೆ ಕ್ರಮ ತಗೊಳ್ತಾರೆ. ಸಂಬಂಧಪಟ್ಟ ಡಿಸಿಪಿ ಅವರು ತನಿಖೆ ಮಾಡ್ತಾರೆ. ತನಿಖೆ ಮಾಡಿದ್ಮೇಲೆ ವರದಿನಲ್ಲಿ ಏನ್ ಬರುತ್ತೆ ನೋಡಿ, ಅದ್ರ ಮೇಲೆ ಕ್ರಮ ತಗೊಳ್ತೀವಿ.
ವಾಟ್ಸಪ್ ಅಲ್ಲಿ ಬಂದಿದ್ದ ಮೆಸೇಜ್ ಅಡ್ಮಿನ್ ಅನ್ನೋ ಕಾರಣಕ್ಕಾಗಿ ಎಫ್ಐಆರ್ ಮಾಡಿದ್ದಾರೆ.
ಇಲ್ಲ, ವಾಟ್ಸಪ್ ಅಲ್ಲಿ.
ವಿನಯ್ ಸೋಮಣ್ಣ ಕೇಸ್ಗೆ ಸಂಬಂಧಪಟ್ಟಂತೆ ಗೃಹ ಸಚಿವರು ತನಿಖೆ ಮಾಡಿ ಕ್ರಮ ತಗೋತೀವಿ, ವಾಟ್ಸ್ಆಪ್ ಅಲ್ಲಿ ಬಂದಿರೋದೆಲ್ಲ ಸತ್ಯ ಇರಲ್ಲ ಅನ್ನುವಂಥದ್ದನ್ನ ಹೇಳಿದ್ರು. ಆದ್ರೆ ಈಗ ಇರ್ತಕ್ಕಂಥ ಮಾಹಿತಿಯ ಪ್ರಕಾರ ಈತ ಡೆತ್ ನೋಟ್ ಬರೆದಿಟ್ಟು ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಅನ್ನು ಕೂಡ ಕಳಿಸಿ ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥದ್ದು. ಈ ರಾಜಕೀಯ ಪ್ರೇರಿತ ಎಫ್ಐಆರ್ ಇದು ದಾಖಲಾಗಿರ್ತಕ್ಕಂಥದ್ದು ತನ್ನ ವಿರುದ್ಧ. ಹಾಗಾಗಿ ಅದರಿಂದ ಮನನೊಂದು ನಾನು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದೀನಿ ಅಂತ ಆತ್ಮಹತ್ಯೆ ಮಾಡ್ಕೊಂಡಿರುವಂತದ್ದು. bjp ಕಾರ್ಯಕರ್ತ ವಿನಯ್ ಸೋಮಣ್ಣ ಆತ್ಮಹತ್ಯೆ ಮಾಡ್ಕೊಂಡಿರುವಂತದ್ದು ಈಗ ಹಲವಾರು ಪ್ರಶ್ನೆಗಳನ್ನ ಎಬ್ಬಿಸಿದೆ. ಏನಿದು ಘಟನೆ, ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಅರವಿಂದ್ ಅಲ್ಲಿ ಸ್ಥಳದಿಂದ ಲೈವ್ ಕನೆಕ್ಟ್ ಆಗಿದ್ದಾರೆ. ಅರವಿಂದ್, ನಿಜಕ್ಕೂ ಶಾಕ್ ಆಗುತ್ತೆ. ಇದು ಒಂದು ಸಣ್ಣ ವಿಚಾರ, ಒಂದು ಸಣ್ಣ ತೀರ್ಮಾನದಲ್ಲಿ ಮುಗಿದು ಹೋಗಬಹುದಾಗಿದ್ದಂತಹ ವಿಚಾರದಲ್ಲಿ ಇಷ್ಟು ದೊಡ್ಡ ಏನು ಸಾವಿನಂತಹ ನಿರ್ಧಾರವನ್ನ ಯಾಕೆ ಕೈಗೊಂಡ್ರು ವಿನಯ್ ಅನ್ನುವಂಥ ಪ್ರಶ್ನೆ ಎದುರಾಗುತ್ತೆ. ಏನೆಲ್ಲ ನಡೆದಿದೆ ಒಟ್ಟು ಪ್ರಕರಣದಲ್ಲಿ, ನಿಮ್ಮ ಹತ್ರ ಏನೆಲ್ಲ ಡೀಟೇಲ್ಸ್ ಇದೆ?
ಎಸ್ ಶ್ರೀಲಕ್ಷ್ಮಿ, ಆ ಒಂದು ಪೋಸ್ಟ್ ಏನಿರುತ್ತೆ ವಾಟ್ಸ್ಆಪ್ ನ ಅಡ್ಮಿನ್ ಆಗಿರ್ತಾರೆ Vinay Somaiah, bjp ಯ ಕಾರ್ಯಕರ್ತ ಇವರು. madikeri ನಲ್ಲಿ ಅದರ ವಿರುದ್ಧವಾಗಿ ಒಂದು ಎಫ್ಐಆರ್ ಕೂಡ ದಾಖಲಾಗಿರುತ್ತೆ. ಆ ಎಫ್ಐಆರ್ ಗೆ ಸಂಬಂಧಪಟ್ಟಂತೆ ಒಂದು ಬೇಲ್ ಕೂಡ ನೀಡಲಾಗಿರುತ್ತೆ, ಕೋರ್ಟ್ನಿಂದ ಬೇಲ್ ಸಿಕ್ಕಿರುತ್ತೆ, ತಡೆಯಾಜ್ಞೆ ಇರುತ್ತೆ. ಆದರೂ ಕೂಡ ಶಾಸಕ ಪೊನ್ನಣ್ಣ ಅವರು ಇವರ ಬಗ್ಗೆ, ಅಂದ್ರೆ ವಿನಯ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡುವುದು, ಕೊಡಗಿಗೆಲ್ಲ ಒಂದು ವೈರಲ್ ನ ಮೆಸೇಜ್ ನ ವೈರಲ್ ಮಾಡಿದ್ದಾರೆ ಅನ್ನುವಂತ ಆರೋಪವನ್ನ ಸದ್ಯ Vinay Somaiah ಅವರು ಮಾಡ್ತಾ ಇರುವಂತದ್ದು. ಸೋಷಿಯಲ್ ಮೀಡಿಯಾದಲ್ಲಿ ಡೆತ್ ನೋಟ್ ನ ಸಂಪೂರ್ಣವಾದಂತಹ ಒಂದು ವಿವರವನ್ನ ಬರೆದಿಟ್ಟು ಸದ್ಯ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ವಿನಯ್ ಅವರು. ಅವ್ರು ಹೇಳ್ತಾ ಇರುವಂತದ್ದು, ಸುಖ ಸುಮ್ಮನೆ ನನ್ನ ಮೇಲೆ ಆರೋಪಗಳನ್ನ ಮಾಡಿದ್ದಾರೆ, ಕೊಡಗಿಗೆ ಸಂಬಂಧಪಟ್ಟಂತೆ ಅಲ್ಲಿನ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಆ ಒಂದು ವಾಟ್ಸ್ಆಪ್ ಗ್ರೂಪ್ ನ ಕ್ರಿಯೇಟ್ ಮಾಡಲಾಗುತ್ತೆ. ಈ ಒಂದು 5 ದಿನಗಳ ಹಿಂದೆ ಆ ಒಂದು ವಾಟ್ಸ್ಆಪ್ ನ ಕ್ರಿಯೇಟ್ ಮಾಡಿರ್ತಾರೆ. 2 ತಿಂಗಳ ಹಿಂದೆ ಈ FIR ಏನಾಗಿರುತ್ತೆ, 2 ತಿಂಗಳಿಂದ ನನ್ನ ಮನಸ್ಥಿತಿ ಸರಿಯಾಗಿರೋದಿಲ್ಲ, ನನಗೆ ಮಾನಸಿಕ ಹಿಂಸೆ ಆಗಿದೆ ಅನ್ನುವಂಥದ್ದು. ಜೊತೆಗೆ ಕೊಡಗಿನಲ್ಲಿ ನನ್ನ ಸಂಬಂಧಿಗಳ ಮುಂದೆ, ನನ್ನ ಸ್ನೇಹಿತರ ಮುಂದೆ ನನಗೆ ಅವಮಾನ ಮಾಡಲಾಗಿದೆ. ಹಾಗೆ ರೌಡಿ ಶೀಟರ್ನ ಒಂದು ಓಪನ್ ಮಾಡಬೇಕು ಅನ್ನುವಂತಹ ವ್ಯವಸ್ಥಿತ ಪ್ಲಾನಿಂಗ್ ನ ಮಾಡಲಾಗಿದೆ, ನನ್ನ ವಿರುದ್ಧವಾಗಿ ಸುಖಾಸುಮ್ಮನೆ ಆರೋಪಗಳನ್ನ ಮಾಡ್ತಾ ಇದ್ದಾರೆ ಅನ್ನುವಂತಹ ಆರೋಪವನ್ನ ಮುಂದಿಟ್ಟುಕೊಂಡು ವಿನಯ್ ಅವರು ಸದ್ಯ ಆತ್ಮಹತ್ಯೆ ಮಾಡಿಕೊಂಡಿರುವಂತದ್ದು. ಸದ್ಯ ಈಗ ಅವರ ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಗೆ ಕಳಿಸಲಾಗಿದೆ. ಡೆತ್ ನೋಟ್ ನಲ್ಲಿ ವಿವರವಾಗಿ ಅವರು ಬರೆದಿರುವಂತದ್ದು, ಈ ತನಯನ ಏನಿದ್ದಾರೆ congress ನ ಮುಖಂಡವರು, ಅವರು 2ನೇ ತಾರೀಕು ಕೊಡಗಿನಲ್ಲಿ ಒಂದು FIR ನ ದಾಖಲೆ ಮಾಡ್ತಾರೆ. ಗೌಡ ಹಾಗೆ ಕೊಡವ ಒಂದು ಈ ಒಂದು ಏನು ಅಲ್ಲಿ ಇರುವಂತಹ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತಹ ವಾಟ್ಸ್ಆಪ್ ಗ್ರೂಪ್ ಏನಿರುತ್ತೆ ಅಲ್ಲಿ ಒಂದು ಪೋಸ್ಟ್ ಬಂದಿದೆ, ವಿನಯ್ ಅವರು ಅವಹೇಳನಕಾರಿಯಾಗಿ ಪೋಸ್ಟ್ ಮಾಡಿದ್ದಾರೆ ಅನ್ನುವಂತ ವಿಚಾರವಾಗಿ ಇವರ ವಿರುದ್ಧ ಒಂದು FIR ಕೂಡ ದಾಖಲಾಗುತ್ತೆ. ಹಾಗಾಗಿ ಅದರ ವಿರುದ್ಧ ಏನು ಒಂದು FIR ದಾಖಲಾಗಿರುತ್ತೆ, ಅದಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಅವರು ಕೂಡ ಪದೇ ಪದೇ ಇವರಿಗೆ ಕಿರುಕುಳವನ್ನ ನೀಡುವಂತದ್ದು, ಹಾಗೆ ಇವರ ಮನೆಗೆ ಹೋಗಿ ತನಿಖೆಯನ್ನು ಮಾಡ್ತಾರೆ. ಅದು ತಡೆಯಾಜ್ಞೆ ಇದ್ರೂ ಕೂಡ ಯಾಕೆ ಇವರು ತನಿಖೆ ಮಾಡಿದ್ದಾರೆ ಅನ್ನೋದನ್ನ ಕೂಡ ಇವರು ಡೆತ್ ನೋಟ್ ನಲ್ಲಿ ವಿನಯ್ ಮೆನ್ಷನ್ ಮಾಡಿರುವಂತದ್ದು. ಸದ್ಯ ಈ ಬಗೆಗೆ ಸಂಬಂಧಪಟ್ಟಂತೆ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಮರಣೋತ್ತರ ಪರೀಕ್ಷೆಯಿಂದ ಮೃತದೇಹವನ್ನು ಕೂಡ ರವಾನೆ ಮಾಡಿದ್ದಾರೆ. ಆದ್ರೆ ಎಲ್ಲೋ ಒಂದು ಕಡೆ congress ನ ಮುಖಂಡರು ಈ ಶಾಸಕ ಪೊನ್ನಣ್ಣ ಅವರು ನೇರವಾಗಿ ಇಲ್ಲಿ ಈ ಒಂದು ಸಾವಿಗೆ ಕಾರಣರಾಗಿದ್ದಾರೆ ಅನ್ನುವಂಥದ್ದು ಡೆತ್ ನೋಟ್ ನಲ್ಲಿ ಕಂಡು ಬರ್ತಾ ಇರುವಂತದ್ದು ಅವರು ಉಲ್ಲೇಖ ಕೂಡ ಮಾಡಿದ್ದಾರೆ. ಯಥಾಸ್ಥಿತಿಯಾಗಿ ವಕೀಲರು ಬಂದು ಕೂಡ ಈಗ ಸ್ಟೇಟ್ಮೆಂಟ್ ನ ನೀಡಿರುವಂತದ್ದು, ಈ ಬಗ್ಗೆ cbi ತನಿಖೆ ಮಾಡಬೇಕು, ಹೆಚ್ಚಿನ ತನಿಖೆ ಆಗಬೇಕಿಲ್ಲಿ, ಇವರು ಗ್ಯಾರಂಟಿ ಯೋಜನೆಗಳ ಭಾಗ್ಯವನ್ನು ಕೊಟ್ಟಿದ್ದಾರೆ, ಹಾಗೆ ಇಲ್ಲಿ ಒಂದು ಸಾವಿಗೂ ಕೂಡ ಕಾರಣರಾಗಿದ್ದಾರೆ, ಇದರ ಹಿಂದೆ ದೊಡ್ಡದಾದಂತಹ ಷಡ್ಯಂತ್ರ ಇದೆ ಅನ್ನುವಂಥದ್ದನ್ನ ಕೂಡ ವಕೀಲರು ತಿಳಿಸಿರುವಂತದ್ದು. 2 ತಿಂಗಳಿಂದ ಮಾನಸಿಕವಾಗಿ ನಾನು ಹಿಂಸೆಗೊಳಗಾಗಿದ್ದೆ, ಹಾಗಾಗಿ ನಾನು ಅಂದ್ರೆ ಸವಿಸ್ತಾರವಾಗಿ ಅವರು ಡೆತ್ ನೋಟ್ ನಲ್ಲಿ ಉಲ್ಲೇಖ ಮಾಡಿರುವಂತದ್ದು. ಜೊತೆಗೆ ನನ್ನ ಮನೆಯವರ ಜೊತೆಗೆ ನಾನು ಸ್ವಲ್ಪ ಸಮಯವನ್ನ ಕಾಲಾವಕಾಶವನ್ನ ಕಳೆಯಬೇಕು, ಹಾಗಾಗಿ ನಾನು ಮನೆಗೆ ಹೋಗಿ ಇಲ್ಲಿ ಬಂದಿರುವಂತದ್ದು ಅನ್ನುವಂತಹ ಮಾತನ್ನ ಕೂಡ ಡೆತ್ ನೋಟ್ ನಲ್ಲಿ ವಿನಯ್ ಅವರು ಉಲ್ಲೇಖ ಮಾಡಿರುವಂತದ್ದು. ಜೊತೆಗೆ ಅವರು ಅವರ ಮನೆಯವರಿಗೆ ಯಾವುದೇ ರೀತಿಯಾದಂತಹ ಮಾತುಗಳನ್ನ ಅಲ್ಲಿ ಉಲ್ಲೇಖ ಮಾಡಿಲ್ಲ, ಕಾರಣ ನಾನು ಏನು ಹೇಳುವಂತಹ ಸ್ಥಿತಿನಲ್ಲಿ ಇಲ್ಲ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಜೊತೆಗೆ ಅವರ ಒಂದು ಇಬ್ಬರು ಸ್ನೇಹಿತರ ಹೆಸರುಗಳನ್ನ ಬರೆದು ಎಲ್ಲಾ ಕಾರ್ಯವನ್ನು ನೀವೇ ನೋಡಿಕೊಳ್ಬೇಕು, ನನಗೆ ಮಾನಸಿಕವಾಗಿ ಹಿಂಸೆ ನೀಡಿ ಸುಖ ಸುಮ್ಮನೆ ನನ್ನ ಹೆಸರನ್ನ ಪೂರ್ತಿಯಾಗಿ ಕೊಡಗಿನಲ್ಲಿ ವೈರಲ್ ಮಾಡಿದ್ದಾರೆ, ನನ್ನ ಹೆಸರಿಗೆ ಮಸಿ ಬಳಿಯುವಂತಹ ಕೆಲಸವನ್ನ ಮಾಡಿದ್ದಾರೆ ಅನ್ನುವಂತಹ ಆರೋಪವನ್ನ ಡೆತ್ ನೋಟ್ ನಲ್ಲಿ ಉಲ್ಲೇಖ ಮಾಡಿ congress ನ ಶಾಸಕ ಪೊನ್ನಣ್ಣ ಅವರ ಹೆಸರನ್ನ ಉಲ್ಲೇಖ ಮಾಡಿ ಅವರು ಆರೋಪ ಮಾಡಿ ಸದ್ಯ ಸೂಸೈಡ್ ನ ಮಾಡ್ಕೊಂಡಿರುವಂತದ್ದು. ಈಗ ಒಂದು ಮೃತದೇಹ ಕೂಡ ರವಾನೆ ಆಗಿದೆ. ಹಾಗೆ ಆ ಡೆತ್ ನೋಟ್ ಏನಿದೆ ಅದು ಸಂಪೂರ್ಣವಾಗಿ ವಾಟ್ಸ್ಆಪ್ ನಲ್ಲಿ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಜೊತೆಗೆ ಇದೇ ಕಾರಣ ಅಂದ್ರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಏನು ಆ ಗ್ರೂಪ್ ಇತ್ತು, ಆ ಗ್ರೂಪ್ ನಲ್ಲಿ ಬಂದಂತ ಒಂದು ಪೋಸ್ಟ್ ಇರುತ್ತೆ, ಅದಕ್ಕೆ ಸಂಬಂಧಪಟ್ಟಂತೆ ಪೊನ್ನಣ್ಣ ಅವರಿಗೆ ಮೆಸೇಜ್ ಮಾಡಿರ್ತಾರೆ ವಿನಯ್ ಅವರು ಕೂಡ. ಅಂದ್ರೆ ಈ ರೀತಿಯಾಗಿ ಮೆಸೇಜ್ ಬರ್ತಾ ಇರುತ್ತೆ ಅನ್ನುವಂತ ಮೆಸೇಜ್ ಮಾಡಿರ್ತಾರೆ. ಜೊತೆಗೆ ಅದ್ರ ಸ್ಕ್ರೀನ್ ಶಾಟ್ ಕೂಡ ಕಳಿಸಿರ್ತಾರೆ. ಸುಖ ಸುಮ್ಮನೆ ನನಗೆ ಇವರು ಒಂದು ಮೆಸೇಜ್ ನ ಮಾಡಿರ್ತಾರೆ ಅನ್ನುವಂತ ಆರೋಪವನ್ನ ವಿನಯ್ ಮೇಲೆ ಪೊನ್ನಣ್ಣ ಅವರು ಮಾಡಿದ್ರು ಅನ್ನುವಂತ ಒಂದು ಆರೋಪವನ್ನ ಕೂಡ ವಿನಯ್ ಮಾಡಿರುವಂತದ್ದು. ಕೇವಲ ಅಂದ್ರೆ ಆ ಒಂದು ಗ್ರೂಪ್ ಏನಿರುತ್ತೆ 5 ದಿನಗಳ ಹಿಂದೆ, ಆಗ 2 ತಿಂಗಳ ಹಿಂದೆ 5 ದಿನಗಳ ಹಿಂದೆ ಇವರ ಗ್ರೂಪ್ ಅಡ್ಮಿನ್ ಆಗಿರ್ತಾರೆ. ಹಾಗಾಗಿ ಆ ಒಂದು ಸಮಾಜಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಇವರು ಅವಹೇಳನಕರವಾಗಿ ಮಾತನಾಡಿದ್ದಾರೆ ಅನ್ನುವಂಥ ಆರೋಪದ ಮೇಲೆ ಇವರ ಮೇಲೆ ಸುಳ್ಳು ಎಫ್ಐಆರ್ ದಾಖಲಾಗುತ್ತೆ. ಆ ಸಂಬಂಧ ಕೋರ್ಟ್ ನಲ್ಲೂ ಕೂಡ ವಾದ ವಿವಾದ ಆಗಿ ತಡೆಯಾಜ್ಞೆ ಬಂದಿರುತ್ತೆ, ಬೇಲ್ ಸಿಕ್ಕಿರುತ್ತೆ. ಆದ್ರೂ ಕೂಡ ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಪೊಲೀಸರು ತನಿಖೆ ಮಾಡ್ತಾರೆ. ತನಿಖೆ ಹಂತದಲ್ಲಿ ಇವರು ಅಂದ್ರೆ ಪದೇ ಪದೇ ಹೋಗಿ ತನಿಖೆ ಮಾಡುವಂತ ಸಂದರ್ಭದಲ್ಲಿ ಮಾನಸಿಕವಾಗಿ ಕಿರುಕುಳವನ್ನ ನೀಡಿದ್ದಾರೆ ಅನ್ನುವಂತ ಆರೋಪವನ್ನ ಸದ್ಯ bjp ಕಾರ್ಯಕರ್ತ ಮಾಡಿರುವಂತದ್ದು. ಈ ಬಗ್ಗೆ ಈಗ ತನಿಖೆ ಕೂಡ ಮುಂದುವರೆದಿದೆ. ಸದ್ಯ ಮರಣೋತ್ತರ ಪರೀಕ್ಷೆಯಿಂದ ಮೃತದೇಹ ಹೋಗಿದೆ. ಆದ್ರೆ ಡೆತ್ ನೋಟ್ ನಲ್ಲಿ ಉಲ್ಲೇಖಿತ ಅಂಶಗಳೇನೇನಿದಾವೆ, ಇವರ ವಿರುದ್ಧ ಎಫ್ಐಆರ್ ನ ದಾಖಲಿಸಿರುವಂತಹ ಒಂದು congress ಕಾರ್ಯಕರ್ತ ಏನಿದ್ರೆ ಅವರು ಹಾಗೆ ಶಾಸಕ ಪೊನ್ನಣ್ಣ ಅವರ ಬಗ್ಗೆ ಸಂಬಂಧಪಟ್ಟಂತೆ ತನಿಖೆ ಆಗಬೇಕು, ಉನ್ನತ ಮಟ್ಟದಲ್ಲಿ ತನಿಖೆ ಆಗಬೇಕು ಅನ್ನುವಂತಹ ಆರೋಪ ಸದ್ಯ ಕೇಳಿ ಬರ್ತಾ ಇರುವಂತದ್ದು. Srilakshmi.
Right, thank you Arvind. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಏನ್ ಹೇಳಿದ್ದಾರೆ? ವಾಟ್ಸ್ಆಪ್ ಅಲ್ಲಿ ಬಂದಿರೋದೆಲ್ಲ ಸತ್ಯ ಇರಲ್ಲ, ಪೊಲೀಸರು ತನಿಖೆ ಮಾಡಿ ಕ್ರಮ ಕೈಗೊಳ್ತಾರೆ ಅಂತ ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆ ನೀಡಿದ್ದಾರೆ. bjp ಕಾರ್ಯಕರ್ತ ವಿನಯ್ ಸೂಸೈಡ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವರು ರಿಯಾಕ್ಟ್ ಮಾಡಿದ್ದಾರೆ.
ಸಂಬಂಧಪಟ್ಟ DCP ಅವರು ತನಿಖೆ ಮಾಡ್ತಾರೆ. ತನಿಖೆ ಮಾಡಿದ್ಮೇಲೆ ವರದಿನಲ್ಲಿ ಏನ್ ಬರುತ್ತೆ ನೋಡಿ, ಅದ್ರ ಮೇಲೆ ಕ್ರಮ ತಗೊಳ್ತೀವಿ.
ವಾಟ್ಸಪ್ ಅಲ್ಲಿ ಬಂದಿದ್ದ ಮೆಸೇಜ್ ಅಡ್ಮಿನ್ ಅನ್ನೋ ಕಾರಣಕ್ಕಾಗಿ ಎಫ್ಐಆರ್ ಮಾಡಿದ್ದಾರೆ.
ಇಲ್ಲ, ವಾಟ್ಸಪ್ ಅಲ್ಲಿ ಬಂದಿದ್ದು ಅನೇಕ ಸಂದರ್ಭದಲ್ಲಿ ವಾಟ್ಸಪ್ ಅಲ್ಲಿ ಬಂದಿದ್ದಾಗ್ಲಿ ಅಥವಾ ಯಾವುದೇ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಬಂದಿದ್ದಾಗ್ಲಿ ಸತ್ಯ ಇರೋದಿಲ್ಲ. ಅದನ್ನ ವೆರಿಫೈ ಮಾಡಬೇಕು. ವೆರಿಫೈ ಮಾಡಿ ಸತ್ಯ ಇದ್ರೆ ಅದಕ್ಕೇನು ಕ್ರಮ ತಗೋಬೇಕೋ ತಗೊಳ್ತೀವಿ.
ನಾನು ವಾಟ್ಸಪ್ ಅಡ್ಮಿನ್ ಅನ್ನೋ ಕಾರಣಕ್ಕಾಗಿ ಅವನ ಮೇಲೆ ಎಫ್ಐಆರ್ ದಾಖಲು ಮಾಡಿದ್ರೆ.
ಇಲ್ಲ, ಕಾರಣ ಏನಾದ್ರೂ ಇರಲಿ, ಅಂಥದ್ದೇನಾದ್ರೂ ಇನ್ವಾಲ್ವ್ಮೆಂಟ್ ಯಾರ್ದಾದ್ರೂ ಇದ್ರೆ ಅದನ್ನ ಪರಿಶೀಲನೆ ಮಾಡ್ತೀವಿ. ಅದು ತನಿಖೆ ಸಂದರ್ಭದಲ್ಲಿ ಬಂದೇ ಬರುತ್ತಲ್ಲ. ಎಫ್ಐಆರ್ ಆದ ತಕ್ಷಣ ತನಿಖೆ ಶುರು ಆಗ್ತದೆ, ತನಿಖೆ ಮಾಡ್ತಾರೆ. ಅದರಲ್ಲಿ ಬಂದಾಗ ಅದಕ್ಕೇನ್ ಕ್ರಮ ತಗೋಬೇಕು, ಯಾರೇ ಆದ್ರೂ ಕೂಡ ಅವ್ರ ಮೇಲೆ ಕ್ರಮ ತಗೊಳ್ತಾರೆ. ಸಂಬಂಧಪಟ್ಟ DCP ಅವರು ತನಿಖೆ ಮಾಡ್ತಾರೆ. ತನಿಖೆ ಮಾಡಿದ್ಮೇಲೆ ವರದಿನಲ್ಲಿ ಏನ್ ಬರುತ್ತೆ ನೋಡಿ, ಅದ್ರ ಮೇಲೆ ಕ್ರಮ ತಗೊಳ್ತೀವಿ.
ವಾಟ್ಸಪ್ ಅಲ್ಲಿ ಬಂದಿದ್ದ ಮೆಸೇಜ್ ಅಡ್ಮಿನ್ ಅನ್ನೋ ಕಾರಣಕ್ಕಾಗಿ ಎಫ್ಐಆರ್ ಮಾಡಿದ್ದಾರೆ.
ಇಲ್ಲ, ವಾಟ್ಸಪ್ ಅಲ್ಲಿ.
ವಿನಯ್ ಸೋಮಣ್ಣ ಕೇಸ್ಗೆ ಸಂಬಂಧಪಟ್ಟಂತೆ ಗೃಹ ಸಚಿವರು ತನಿಖೆ ಮಾಡಿ ಕ್ರಮ ತಗೋತೀವಿ, ವಾಟ್ಸ್ಆಪ್ ಅಲ್ಲಿ ಬಂದಿರೋದೆಲ್ಲ ಸತ್ಯ ಇರಲ್ಲ ಅನ್ನುವಂಥದ್ದನ್ನ ಹೇಳಿದ್ರು. ಆದ್ರೆ ಈಗ ಇರ್ತಕ್ಕಂಥ ಮಾಹಿತಿಯ ಪ್ರಕಾರ ಈತ ಡೆತ್ ನೋಟ್